ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ವೋಲ್ಸ್ ವ್ಯಾಗನ್ ಒಂದು vento ಗಾಡಿ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ car ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲಿಗಿತ್ತು ಅಂದರೆ ಆ ಗಾಡಿದು ಒಂದು ಎಂಟತ್ತು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು, ಒಂದು ಆರ್ ಸಿ ಕಾರ್ಡ್ ಫೋಟೋನು ಕ್ಲಿಯರ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡಬೇಡಿ. ನಿಮಗೆ ಗಾಡಿ ಓನರ್ ನಂಬರ್ ಬೇಕಂದರೆ ಅದಕ್ಕೆ ಹೇಳಿದ್ದು ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಹಾಗೆ ಈಗ ನೀವು ಫೋಟೋಸ್ ಎಲ್ಲ ಕಳಿಸಿ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೇವೆ. ನೀವು ಏನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರೋ ಅದೇನೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ನಿಮ್ಮ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ volkswagen vento ಗಾಡಿದು ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಈಗ ಸ್ಕ್ರೀನಲ್ಲಿ ಸಹ ಬರ್ತಿರುತ್ತೆ ಓನರ್ ನಂಬರ್, ಓನರ್ ನಂಬರ್ ಅಂತ ರೆಡ್ ಕಲರಲ್ಲಿ ಹಾಕಿರ್ತೀನಿ. ನೀವು ಡೈರೆಕ್ಟಾಗಿ ಈ ಗಾಡಿ ಓನರ್ನಿಗೂ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಹೇಳಿ, ಅದು ಯಾವುದು ವೋಲ್ಸ್ ವ್ಯಾಗನ್ ಕಳಿಸಿದ್ರಲ್ಲ,
ಹೌದು ರೀ.
ಅದು ಯಾವುದು ವೆಂಟೋನಾ?
ಹಾಂ, vento ರೀ.
ಓಕೆ, ಮಾಡಲು?
ಮಾಡಲ್ ಹತ್ತರ ಮಾಡಲ್ ಅದ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರಿಗೆ ನಾಲ್ಕನೇ ಓನರ್ ರೀ. ನಾ ತೊಗೊಂಡು ಒಂದು ವರ್ಷ ಆಯ್ತು ರೀ.
ನೀವೇ ನಾಲ್ಕನೇ ಓನರಾ?
ಹೌದು ರೀ.
ಓಕೆ, ಇದು ಪೆಟ್ರೋಲ ಡೀಸೆಲ್ಲ ಸರ್ ಇದು?
Diesel sir, diesel.
Okay, ಇದು ಏನೇನು ಬರುತ್ತೆ ಸರ್ ಒಳಗಡೆ ಫ್ಯೂಚರು?
ಇಲ್ಲಿ ಎಲ್ಲ ಸಾ four India power steering, music system ಹಾಂ, ಎಲ್ಲ ಟೈರ್ ಭೀ ಏಳು ಏಳು ಸಾವಿರ ರೂಪಾಯಿ ಟೈರ್ ಒಂದು ಹಾಕ್ತೀನಿ ರೀ.
ಹಾಂ, ಎಲ್ಲ ಬರುತ್ತಾ?
ಐದು ಐದು ಟೈರ್ ಹಾಕ್ತೀನಿ.
ಹಾಂ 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 ಹೊಸವಿದಾವ?
ಹ್ಞೂ, ಹೊಸ ಟೈರ್ ಅವೆ ರೀ. ಚಾಕಪ್ ಗೇರು, ಕ್ಲಚ್ ಪ್ಯಾಡು ಎಲ್ಲ ಹೊಸವು ಹಾಕೀನಿ ರೀ.
ಹ್ಞೂ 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 ಅಂದರೆ ರೀಸೆಂಟಾಗಿ ಎಲ್ಲ ಕೆಲಸ ಮಾಡಿಸಿರಾ?
ಹ್ಞೂ, ಒಂದು ರೂಪಾಯಿ ಕೆಲಸ ಇಲ್ಲ ರೀ.
ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಹಂಗಾರೆ?
ಏನು ಒಂದು ರೂಪಾಯಿ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಇದು ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ ಇವಾಗ?
ಹ್ಞೂ, ಎ ಸಿ ಎಲ್ಲ ಫುಲ್ ಅದ ರೀ ಸರ್.
ಹ್ಞೂ ಹ್ಞೂ ಒಟ್ಟು ಗಾಡಿ ಕಂಡೀಷನು ಚೆನ್ನಾಗಿದೆ?
ಹಾಂ ರೀ.
ಓಕೆ, ಗಾಡಿ ಇದು ಇನ್ಸೂರೆನ್ಸು, ಎಫ್ ಸಿ?
ಎಲ್ಲ ರನ್ನಿಂಗ್ ಅವೆ ಸರ್.
ಇನ್ನು ಎಷ್ಟು ದಿನ ಇದಾವೆ ಸರ್ ಅದು?
ಇನ್ನೂ ಆರು ತಿಂಗ್ಳು ಏನು ರೀ ಸರ್.
ಎರಡು ಆರು ತಿಂಗಳಿದಾವಾ?
ಹಾಂ.
ಓಕೆ, ಈಗ ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಏನಿಲ್ಲ ರೀ ಸರ್. ಆರ್ ಸಿ ಕಾರ್ಡ್ನಾಗ ಎಲ್ಲ ಡೀಟೇಲ್ ಅದ ನೋಡಿರಿ ಸರ್.
ಹ್ಞೂ, ಅಲ್ಲ, ಬಟ್ ನಾವು ವಾಯ್ಸ್ ರೆಕಾರ್ಡ್ ಹಾಕ್ತೀವಲ್ಲ ಯೂಟ್ಯೂಬಲ್ಲಿ, ಕೇಳಿಸ್ಕೊಂಡವರು ಅವ್ರು ನಿಮ್ಗೆ ಹೇಳಿದ ಡೀಟೇಲ್ಸ್ ಎಲ್ಲ ಕೇಳಿಸ್ಕೊತಿರ್ತಾರೆ, ಅದಕ್ಕಾಗಿ ಹೇಳಿದ್ವಿ ಅಷ್ಟೇ.
ಹೌದು ಹೌದು ರೀ. ಹೌದು ಹೌದು ರೀ.
ಹ್ಞೂ, ಈಗ ಅಂದರೆ ಈಗ ಗಾಡಿ ಮೇಲೆ ಲೋನ್ ಇಲ್ಲ ಅಂದ್ರಲ್ಲ?
ಈಗ ಏನು ಲೋನ್ ಇಲ್ಲ ರೀ ಸರ್.
ಓಕೆ ಓಕೆ, ಗಾಡಿ ಇರೋದೆಲ್ಲಿ?
ಈಗ ಇಲ್ಲೇ ಸದ್ಯಕ್ಕೆ ಇಲ್ಲಿ ಹುಮ್ನಾಬಾದ್ನಾಗ ಅದ ರೀ.
ಯಾವುದು?
ಹುಮ್ನಾಬಾದ್.
ಹುಮನಾಬಾದ?
ಹಾಂ, ಹುಮ್ನಾಬಾದ್ ಅಂದರೆ ಗುಲ್ಬರ್ಗ ರೀ. ಗುಲ್ಬರ್ಗನಿಂದ ಒಂದು ಅರವತ್ತು ಕಿಲೋಮೀಟ್ರು.
ಹಾಂ ಹಾಂ, ಗುಲ್ಬರ್ಗಿಂದ ಅರವತ್ತು ಕಿಲೋಮೀಟ್ರಾ?
ಹಾಂ.
ತಾಲೂಕು ಯಾವ್ದು ಬರುತ್ತೆ?
ತಾಲೂಕು ಇದು ಹುಮ್ನಾಬಾದ್ ಬರ್ತದೆ ರೀ ಇಲ್ಲಿ.
ಹುಮನಾಬಾದ್ ತಾಲೂಕುನದು?
ಜಿ ಹಾಂ, ಜಿಲ್ಲೆ ತಾ ಇದು ಬೀದರ್ ಬರ್ತದೆ ರೀ ಜಿಲ್ಲಾ.
ಹಾಂ ಹಾಂ ಹಾಂ, ಸರಿ. ಈಗ ಗಾಡಿಗೆ ಏನು ಹೇಳ್ತಾರೆ ರೇಟು?
ಅದೇ ನಾನೇ ಮೂರುವರೆ ತೊಗೊಂಡೀನಿ ರೀ ಸರ್. ಈಗ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ನಾನೇ ಖರ್ಚು ಮಾಡ್ತೀನಿ ರೀ ಸರ್.
ಹ್ಞೂ
ಟೈರ್ ಎಲ್ಲ ಹೋಗಿದ್ದವು ರೀ, ಶಾಕಪ್ ಗೀರ್ ಹೋಗಿದ್ದವು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಐದನೇ ಗೇರ್ ಭೀ ಬಿಡ್ತಿದ್ದು ಬೀಳ್ತಿದ್ದಿಲ್ಲ ರೀ, ಎಲ್ಲ ಮಾಡ್ಸೀನಿ ರೀ.
ಹಾಂ ಹಾಂ ಹಾಂ, ಅದೇ ಈಗ ಅಂದರೆ ಈಗ ನೀವೇನು ರೇಟ್ ಹೇಳ್ತೀರಾ?
ಹ್ಞೂ. ಅದು ನಾಲ್ಕು ನಾಲ್ಕೂವರೆ ಅಂದರೆ ಬಿಡ್ಬೇಕು ರೀ ಅಂತದಾದ್ರೆ.
ನಾಲ್ಕು ನಾಲ್ಕೂವರೆ.
ಹ್ಞೂ, ಸಾಮಾನು ಕಾಸ್ಟ್ಲಿ ಅವ್ರಿ, ಇದ್ರ ಸಾಮಾನು ಸಿಗಲ್ಲ ರೀ.
ಹೌದು ಹೌದು, ಅದು ಬ್ರ್ಯಾಂಡೆಡ್ ವೆಹಿಕಲ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ.
ಹ್ಞೂ, ಈಗ ಆಯಿಲ್ ಸರ್ವಿಸ್ ಮಾಡಿಸ್ಲಾಕ ಹೋದ್ರೇ ಈಗ ಹದಿಮೂರು ಹದಿನಾಲ್ಕು ಸಾವಿರ ಬರ್ತದೆ ರೀ ಸರ್. ಈಗ ಸ್ವಿಫ್ಟ್ ಡಿಸೈರ್ ಅಂದರೆ ಆರು ಸಾವಿರ ಐದು ಸಾವಿರ ರೂಪಾಯಿ ಒಳಗೆ ಆಗ್ತದೆ ರೀ.
ಹ್ಞೂ, Okay okay,
ಇದು ಎಲ್ಲಿ ಸಿಕ್ಕರಲ್ಲೇ ಎಲ್ಲಿ ರಿಪೇರಿ ಗಿಪೇರಿ ಏನು ಬರಲ್ಲ ರೀ. ಸ್ಟ್ಯಾಂಡರ್ಡ್ car ಅದ ರೀ ಇವು.
ಹೌದು ಹೌದು ಹೌದು, okay okay,
ಹ್ಞೂ, tight tight car ಮಾತ್ರ ಟೈಟ್ ಇರ್ತಾವೆ ರೀ.
ಹ್ಞೂ
ಅಸಲ್ಗೆ ನಾವೇ ಇನ್ನೊಂದು ಸ್ವಿಫ್ಟ್ ಕಾರ್ ತೊಗೊಂಡೇನಿ ರೀ ಹೊಸದು, ನ್ಯೂ ಮಾಡಲ್ ಆ್ಯಪಲ್ ಕಟ್ತು.
ಹ್ಞೂ ಹ್ಞೂ ಹ್ಞೂ,
ಅಸಲ್ಗೆ ಇದು ಮಾರ್ಲತ್ತೀನಿ ರೀ.
ಸರಿ ಸರ್, ಆಯಿತು, ಓಕೆ. ಈಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.